ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮೈನ್ ಮ್ಯಾಟರ್ ಬಂದ್ಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬರ ಚಾನಲ್ನಲ್ಲೂ ಕೂಡ ಕೆಲವೊಂದ್ಸಲ ನಿಮ್ಮ ಒಂದು ಯೂಟ್ಯೂಬ್ ಜರ್ನಿಯಲ್ಲಿ ಒಂದಲ್ಲ ಒಂದ್ಸಲ ಕಾಪಿರೈಟ್ ಸ್ಟ್ರೈಕ್ ಅಥವಾ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಆಗಿರ್ಬೋದು ಅಥವಾ ಕಾಪಿರೈಟ್ ಕ್ಲೈಮ್ ಆಗಿರ್ಬೋದು, ಓಕೆನಾ, ನಿಮ್ಮ ಚಾನಲ್ಗೆ ಬಿದ್ದೇ ಬಿದ್ದಿರುತ್ತೆ, ಓಕೆನಾ ಗೈಸ್. ನಾನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಕಾಪಿರೈಟ್ ಸ್ಟ್ರೈಕ್ ಬಿದ್ದರೆ ಯಾವ ರೀತಿ ರಿಮೂವ್ ಮಾಡ್ಕೊಳ್ಳೋದು ಅಂತ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಕಾಪಿರೈಟ್ ಸ್ಟ್ರೈಕ್ ಬೀಳೋಕೆ ಏನು ಕಾರಣ ಮತ್ತೆ ಅದನ್ನ ಯಾರು ಕೊಡ್ತಾರೆ ಅಂತ ನಿಮಗೆ ಸಿಂಪಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ ಗೈಸ್. ಇದ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಬೇಕು ಅಂದ್ರೆ ನನ್ನ ಚಾನಲ್ ನಲ್ಲಿ ಇದೆ, ಹೋಗಿ ಸರ್ಚ್ ಮಾಡಿ ನೀವು ವಿಸಿಟ್ ಕೂಡ ಮಾಡಿ, ಅಥವಾ ಇದೇ ವಿಡಿಯೋನ ಎಂಡ್ ಸ್ಕ್ರೀನ್ ಎಲ್ಲ ಹಾಕ್ತೀನಿ, ಅಲ್ಲೂ ಕೂಡ ನೀವು ಹೋಗಿ ವಿಸಿಟ್ ಸಹ ಮಾಡ್ಬೋದು, ಓಕೆನಾ ಗೈಸ್. ಕಾಪಿರೈಟ್ ಸ್ಟ್ರೈಕ್ ಕೊಡುವಂಥದ್ದು ಒಬ್ಬ youtuber, ಓಕೆನಾ. ಇವಾಗ ಯಾವ ರೀತಿ ಕೊಡ್ತಾರೆ, ಏನಕ್ಕೆ ಕಾಪಿರೈಟ್ ಸ್ಟ್ರೈಕ್ ಕೊಡ್ತಾರೆ ಅಂತಂದ್ರೆ, ನನ್ನ ಒಂದು ಚಾನಲ್ನ ಒಂದು ವಿಡಿಯೋನ ನೀವು ಕೂಡ ಯೂಸ್ ಮಾಡಿಕೊಂಡು, ಓಕೆನಾ, ಅದನ್ನ ನಿಮ್ಮ ಒಂದು ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀರಾ ಅಂತಂದ್ರೆ ಆವಾಗ ನನ್ನ ಒಂದು ಒಂದು Y T studio dashboard ಏನಿರುತ್ತೆ ಅಲ್ಲಿ ನನಗೆ ಶೋ ಆಗ್ತಾ ಹೋಗುತ್ತೆ, ನಿಮ್ಮ ಒಂದು ಕಂಟೆಂಟ್ನ ಯಾರೋ ಕೂಡ ಬಳಸ್ತಾ ಇದ್ದಾರೆ ಅಂತ ನಮಗೆ ಶೋ ಆಗುತ್ತೆ, ಓಕೆನಾ. ಆವಾಗ ನಾವು ಆ ಒಂದು ಚಾನಲ್ ಅಥವಾ ಆ ಒಂದು ವಿಡಿಯೋ ಮೇಲೆ ಆಕ್ಷನ್ ತಗೊಂಡ್ರೆ, ಓಕೆನಾ, ಅದು ಕಾಪಿರೈಟ್ ಸ್ಟ್ರೈಕ್ ಆಗಿ ನಿಮಗೆ ಬರುತ್ತೆ, ಓಕೆನಾ ಗೈಸ್. ಈ ಕಾಪಿರೈಟ್ ಸ್ಟ್ರೈಕ್ ಬಿದ್ದರೂ ಸಹ ನಿಮ್ಮ ಒಂದು ಚಾನಲ್ ಡಿಲೀಟ್ ಆಗುತ್ತೆ. ಅದು ಮೂರು ತಿಂಗಳ ಒಳಗೆ, ಅಂದ್ರೆ ನೈಂಟಿ ಡೇಸ್ ಒಳಗೆ ಕಾಪಿರೈಟ್ ಸ್ಟ್ರೈಕ್ ಹಿಡ್ದಂಗೆ ಮೂರು ಸಲ, ಓಕೆನಾ. ಹಿಡ್ದಂಗೆ ಅಂತಂದ್ರೆ ಒಂದ್ರ ತಪ್ಪ ಒಂದ್ರ ತಪ್ಪ ಅಂದ್ರಲ್ಲ, ಓಕೆನಾ, ಮೂರು ತಿಂಗಳೊಳಗೆ ಮೂರು ಸ್ಟ್ರೈಕ್ ಒಂದೇ ಸಲ ಬಿತ್ತು ಅಂತಂದ್ರೆ ನಿಮ್ಮ ಒಂದು ಚಾನಲ್ ಕೂಡ ಡಿಲೀಟ್ ಆಗುತ್ತೆ, ಓಕೆನಾ. ಇದು ಕೂಡ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ತರನೇ, ಓಕೆನಾ ಫ್ರೆಂಡ್ಸ್. ಇವಾಗ ಆ ಒಂದು ಯೂಟ್ಯೂಬ್ ನಲ್ಲಿ ಹೊಸ ರೂಲ್ ಸಹ ಬಂದಿದೆ. ಏನಪ್ಪಾ ರೂಲ್ಸ್ ಅಂತಂದ್ರೆ, ನಿಮಗೆ ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಒಂದ್ಸಲ ಬೀಳ್ತು ಅಂತಂದ್ರೆ ಪ್ರತಿ ಸಲ ಒಂದು ಸ್ಟ್ರೈಕ್ ಬೀಳೋಕೆ ಮುಂಚೆ ನಿಮಗೆ ವಾರ್ನಿಂಗ್ ಸಹ ಬರ್ತಾ ಹೋಗುತ್ತೆ, ಓಕೆನಾ. ಅದಾದ್ಮೇಲೆ ಸ್ಟ್ರೈಕ್ ಹ್ಯಾಡ್ ಆಗ್ತಾ ಹೋಗುತ್ತೆ. ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಓಕೆನಾ ಫ್ರೆಂಡ್ಸ್. ಈಗ ಮ್ಯಾಟ್ರ್ ಎಲ್ಲ ಹೋಗ್ತಿದೆ ಬೇಡ. ಇವಾಗ ಕಮ್ಯುನಿಟಿ ಸಾರಿ ಕಾಪಿರೈಟ್ ಸ್ಟ್ರೈಕ್ ಬಿದ್ದಾಗ ಯಾವ ರೀತಿಯಾಗಿ ನಾವು ಅಪೀಲ್ ಮಾಡುವಂಥದ್ದನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ, ಓಕೆನಾ ಗೈಸ್. ನನ್ನ ಚಾನಲ್ ಕೂಡ ಕಾಪಿರೈಟ್ ಸ್ಟ್ರೈಕ್ ಬಿದ್ದಿತ್ತು, ಓಕೆನಾ. ಅದರಿಂದಾಗಿ ನಾನು ಕೂಡ ಒಂದು ರೀತಿಯಲ್ಲಿ ಅಪೀಲ್ ಸಹ ಮಾಡ್ಕೊಂಡೆ, ಅಂದ್ರೆ ಆ ಒಂದು ಚಾನಲ್ಗೆ ನಾನು ರಿಕ್ವೆಸ್ಟ್ ಸಹ ಕಳಿಸ್ದೆ, ಓಕೆನಾ ಗೈಸ್. ಅದು ಯಾವ ರೀತಿ ಕಳಿಸ್ತೆ ಅಂದ್ರೆ ನಿಮಗೆ ಸ್ಕ್ರೀನ್ ಶಾಟ್ ಸಹ ಹಾಕಿ ನಿಮಗೆ ತೋರಿಸ್ತಾ ಇರುವಂಥದ್ದು ನೋಡ್ಕೊಳ್ಳಿ, ಓಕೆನಾ ಗೈಸ್. ಈ ರೀತಿ ನಾನು ಅವ್ರಿಗೆ ರೀ ರಿಪ್ಲೈ ಕೊಟ್ಟಿದ್ದೀನಿ, ಓಕೆನಾ. ಅವರು ಅದರಿಂದಾಗಿ ಆ ಒಂದು ಅಪೀಲ್ನ ಗ್ರಾಂಟೆಡ್ ಸಹ ಕೊಟ್ಟಿದ್ದಾರೆ, ಓಕೆನಾ ಗೈಸ್. ನಾನು ಕೇಳೋದು ಒಂದೇ, ನೀವು ಕೇಳ್ಬೋದು, ನಾನು ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಯೂಟ್ಯೂಬ್ ಜರ್ನಿಯಲ್ಲಿ ನನಗೆ ಈ ಕಾಪಿರೈಟ್ ಸ್ಟ್ರೈಕ್ ನನಗೆ ಮೂರನೇ ಸಲ ಬಿದ್ದಿರುವಂಥದ್ದು, ತುಂಬ ಇದು ನನ್ನ ಮೇನ್ ಚಾನಲ್ಗೆ ಫಸ್ಟ್ ಟೈಮ್ ಬಿದ್ದಿರುವಂಥದ್ದು. ನನ್ನ ಇದಲ್ದೇ ಇನ್ನೂ ಒಂದು ಎಕ್ಸ್ಟ್ರಾ ಎರಡು ಚಾನಲ್ಗಳಿದೆ, ಅದಕ್ಕೂ ಸಹ ಬಿದ್ದಿತ್ತು, ಅದಕ್ಕೆ ನಾನು ರಿವ್ಯೂ ಕೊಟ್ಟಿರುವಂಥದ್ದು. ಇದು ನನ್ನ ಮೇನ್ ಚಾನಲ್ಗೆ ಬಿದ್ದಿಲ್ಲ, ನನ್ನೊಂದು ಫ್ರೆಂಡ್ ನನ್ನೊಂದು ಫ್ರೆಂಡ್ ಅನ್ನೋದಕ್ಕಿಂತ ನನ್ನ ಒಂದು ಇನ್ನೊಂದು ಚಾನಲ್ನ ಒಂದು ಸ್ಟ್ರೈಕ್ ಬಿದ್ದಿದ್ದಕ್ಕೆ ಅದನ್ನ ಅಪೀಲ್ ಕೊಟ್ಟಿದ್ದೆ, ಅದು ರಿಜೆಕ್ಟ್ ಸಹ ಆಗಿದೆ. ಯಾವ ರೀತಿ ಕೊಟ್ಟೆ ಅಂತ ನಿಮಗೂ ಕೂಡ ತಿಳಿಸ್ಕೊಡ್ತೀನಿ, ನಿಮಗೆ ಸ್ಕ್ರೀನ್ ಶಾಟ್ ಸಹ ಆಗ್ತದೆ, ನೋಡಿ ನೀವು ಓದ್ಕೊಳ್ಬೋದು, ಓಕೆನಾ ಗೈಸ್, ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳುವಂತಹ ಟೈಮ್ನಲ್ಲಿ ಓಕೆನಾ, ಇದು ನನ್ನ ಓನ್ ಕಂಟೆಂಟ್, ಓಕೆನಾ, ಇದನ್ನ ನಾನು ಯಾವುದೇ ರೀತಿ ಕಾಪಿ ಮಾಡಿಲ್ಲ, ಸ್ವಂತ ನನ್ನ ಒಂದು ಕಂಟೆಂಟ್ ಬಳಸ್ಕೊಂಡು ನಾನು ನಾನು ಇದನ್ನ ಎಡಿಟ್ ಮಾಡಿ ನಾನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಯಾವುದೇ ಕಾರಣಕ್ಕೂ ಕೂಡ ನಿಮ್ಮ ಚಾನಲ್ ತೆಗೆದುಕೊಂಡು ನಾನು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ ಅಂತ ನೀವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋಬೇಕು. ಮತ್ತೆ ಇದು ನೆಟ್ಸಲ್ಲಿ ರಿಪೀಟ್ ಆಗಲ್ಲ ಅಂತಲೂ ಕೂಡ ನಿಮಗೆ ಒಂದ್ಸಲ ಹೇಳಬೇಕು. ಓಕೆನಾ, ನಾನು ಅದೇ ರೀತಿ ಅಪೀಲ್ ಮಾಡಿರುವಂಥದ್ದು, ಅದರಿಂದಾಗಿ ಅವರು ನನ್ನ ಒಂದು ಅಪೀಲ್ನ ಗ್ರ್ಯಾಂಟೆಡ್ ಸಹ ಮಾಡಿದ್ದಾರೆ. ಅದು ಕೌಂಟ್ ಆಗಲ್ಲ, ಗ್ರ್ಯಾಂಟೆಡ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಕೌಂಟ್ ಆಗಲ್ಲ. ಓಕೆನಾ, ಇದನ್ನ ನೀವು ತಿಳ್ಕೊಬೇಕಾಗತ್ತೆ. ನಮ್ಮ ವಿಡಿಯೋ ಕೂಡ ವಾಪಸ್ ಸಿಗುತ್ತೆ. ಓಕೆನಾ, ಆ ರೀತಿ ಅಪೀಲ್ ಮಾಡೋದ್ರಿಂದ ಎರಡು ಸ ಎರಡು ಆಪ್ಷನ್ ಕೂಡ ಅವರಿಗೆ ಇರುತ್ತೆ. ಓಕೆನಾ, ಅಪೀಲ್ ಮಾಡಾದ್ಮೇಲೆ ಗ್ರ್ಯಾಂಟೆಡ್ ಮಾಡೋದು ಕೂಡ ಮಾಡಿದ್ರೆ, ಅಪೀಲ್ ಮಾಡಿದಂತಹ ಮಾಡಿದಾಗ ಗ್ರ್ಯಾಂಟೆಡ್ ಮಾಡಿದ್ರೆ ನಮಗೆ ಕಾಪಿರೈಟ್ ಸ್ಟ್ರೈಕ್ ಕೌಂಟ್ ಆಗಲ್ಲ. ಮತ್ತೆ ಆ ವಿಡಿಯೋನ ಅವರು ಎರಡು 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 ಚಾನ್ಸ್ ಇರುತ್ತೆ. ಓಕೆನಾ, ಒಂದು ಅಪೀಲ್ನ ಅಷ್ಟು ಕಾಪಿರೈಟ್ ಸ್ಟ್ರೈಕ್ನ ರಿಮೂವ್ ಮಾಡೋಕೋದು ಅಂದ್ರೆ ನಮ್ಗೆ ಒಂದು ಚಾನ್ಸ್ ಕೊಡುವಂಥದ್ದು, ಅಥವಾ ಇನ್ನೊಂದು ಈ ಒಂದು ಆ ವಿಡಿಯೋನ ನಮಗೆ ಕೊಡ್ಬೋದು, ಅಥವಾ ಅವರೇ ಅದನ್ನ ಬ್ಲಾಕ್ ಕೂಡ ಮಾಡ್ಬೋದು. ಅವ್ರಿಗೆ ಎರಡು ಆಪ್ಷನ್ ಇರುತ್ತೆ. ಆದ್ರೆ ನನಗೆ ವಿಡಿಯೋನ ಕೊಡ್ಲಿಲ್ಲ, ಅವರು ಬ್ಲಾಕ್ ಮಾಡಿದ್ದಾರೆ, ಪರವಾಗಿಲ್ಲ ಬೇಡ. ಓಕೆನಾ, ಆ ವಿಡಿಯೋ ಇಲ್ಲ ಅಂತಾನೆ ಇನ್ನೊಂದು ವಿಡಿಯೋನ ನಾನು ಅದಕ್ಕಿಂತ ಹೆಚ್ಚಾಗಿ ಕ್ರಿಯೇಟ್ ಮಾಡಿ ಹಾಕುವಂತ ಚಾನ್ಸಸ್ ನನಗೆ ಐಡಿಯಾ ನನಗೂ ಕೂಡ ಇದೆ. ಓಕೆನಾ, ಅದರಿಂದಾಗಿ ನಾನು ಯಾವ ಕಂಟೆಂಟ್ ಕೂಡ ಕದ್ದಿಲ್ಲ. ಓಕೆನಾ, ಒಂದು ಸ್ವಂತ ಕಂಟೆಂಟ್ನ ತೆಗೆದುಕೊಂಡು ನಾನು ಮಾಡಿರುವಂಥದ್ದು. ಓಕೆನಾ, ನಾನು ಒಂದು ಸ್ಕಿಲ್ನ ಉಪಯೋಗಿಸ್ಕೊಂಡು ನಾನು ಮಾಡಿರುವಂಥದ್ದು, ಅದರಿಂದಾಗಿ ಸ್ಟ್ರೈಕ್ ಕೊಟ್ಟಿರೋ, ಪರವಾಗಿಲ್ಲ ಬಿಟ್ಟಾಕಿ. ಓಕೆನಾ, ಈ ರೀತಿ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ youtuber ಆದರೂ ಕೂಡ ಆ ರೀತಿ ಅಪೀಲ್ನ ಆಕ್ಸೆಸ್ ಮಾಡ್ಕೋತಾರೆ. ಅದರಿಂದಾಗಿ ನಿಮ್ಮ ಒಂದು ಚಾನಲ್ ಕೂಡ ಸೇಫ್ಟಿಯಾಗಿ ಇರುತ್ತೆ. ಓಕೆನಾ, ಸ್ಟ್ರೈಕಿಂದ ನೀವು ಕೂಡ ಸ್ಟ್ರೈಕ್ ಬಿದ್ದಾಗ ಈ ರೀತಿ ನಾನು ಹೇಳುವಂತಹ ಮೆಥಡ್ನ ಫಾಲೋ ಮಾಡ್ತು ಅಂತಂದ್ರೆ ಖಂಡಿತವಾಗ್ಲೂ ಕೂಡ ಅಪ್ ಅಪೀಲ್ ಮಾಡಿದಂತಹ ಒಂದು ಚಾನಲ್ ಮೇಲೆ ಅವರು ಗ್ರ್ಯಾಂಟೆಡ್ ಸಹ ಮಾಡ್ಕೊಳ್ತಾರೆ. ಓಕೆನಾ, ಅವಾಗ ನಿಮಗೆ ಕಾಪಿರೈಟ್ ಸ್ಟ್ರೈಕ್ ಕೌಂಟ್ ಆಗಲ್ಲ. ಕೆಲವೊಂದು ನಾ ಈಗ ನನ್ನ ಚಾನಲ್ನ ಕಂಟೆಂಟ್ನ ಕದ್ಕೊಂಡು ನೀವೇನಾದ್ರು ಹಾಕೊಂಡಿದ್ದೀರ ಅಂತ, ನೀವಂತಲ್ಲ ಯಾರಾದ್ರು ಹಾಕೊಂಡಿದ್ದೀರ ಅಂದ್ರೆ ನಾನಂತೂ ಕೊಡೋದಿಲ್ಲ. ಯಾಕೆ ಅಂತಂದ್ರೆ ಅವ್ರಿಗೆ ಫ್ಯೂಚರಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಾನಿಟೈಸೇಷನ್ ಎನೇಬಲ್ ಆಗೋದಿಲ್ಲ. ನಮ್ಮ ಒಂದು ಕಂಟೆಂಟ್ನ ಕದ್ದು ಬೇರೆಯವ್ರು ಯೂಸ್ ಮಾಡ್ತಿದ್ದಾರೆ ಅಂದ್ರೆ ಅವ್ರಿಗೆ ಆ ಮಾನಿಟೈಸೇಷನ್ ಆನ್ ಆಗೋದಿಲ್ಲ. ನಾನು ಕೂಡ ಕಾಪಿರೈಟ್ ಸ್ಟ್ರೈಕ್ನ ಕೊಡೋದಿಲ್ಲ. ನನ್ನ ಚಾನಲ್ನ ನೀವು ಡೌನ್ಲೋಡ್ ಮಾಡಿ, ನನ್ನ ಒಂದು ಚಾನಲ್ನಲ್ಲಿ ವಿಡಿಯೋನ ಡೌನ್ಲೋಡ್ ಮಾಡ್ಕೊಂಡು ನೀವು ಅಪ್ಲೋಡ್ ಮಾಡ್ತೀರಾ ಅಂತಲೂ ಕೂಡ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮಗೆ ಕಾಪಿರೈಟ್ ಸ್ಟ್ರೈಕ್ನ ಕೊಡೋದಿಲ್ಲ. ಓಕೆನಾ, ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಓಕೆನಾ, ಹಂಗಂದ್ಬಿಟ್ಟು ಮಾಡೋದು ತಪ್ಪು. ಓಕೆನಾ, ಈ ರೀತಿ ಕಂಟೆಂಟ್ನ ಕದ್ದು ನೀವು ದುಡ್ಡು ಮಾಡ್ಬೋದಿಲ್ಲ ಅಂತಲ್ಲ, ಸ್ಕಿಲ್ಗಳನ್ನ ಉಪಯೋಗಿಸ್ಬೋದು, ಬಟ್ ಕಾಪಿರೈಟ್ ಸ್ಟ್ರೈಕ್ ನನಗೂ ಕೂಡ ಶೋ ಆಗ್ತಾ ಇರುತ್ತೆ. ಓಕೆ, ನಾನು ಯಾವುದೇ ಕಾರಣಕ್ಕೂ ಕೂಡ ಕೊಡೋದಿಲ್ಲ. ಈ ರೀತಿ ಮಾಡೋದ್ರಿಂದ ತುಂಬಾ ತಪ್ಪಾಗುತ್ತೆ. ಓಕೆನಾ, ನಾವು ನಮ್ಮ ಸ್ವಂತ ಬುದ್ಧಿಯಿಂದ ಸ್ವಂತ ಕಂಟೆಂಟ್ನ ಬಳಸ್ಕೊಂಡು ಆದಷ್ಟು ವಿಡಿಯೋನ ಮಾಡೋದಕ್ಕೆ ಟ್ರೈ ಮಾಡಿ. ಆವಾಗ ನಮ್ಮ ಒಂದು ಚಾನಲ್ ಕೂಡ ಬೆಲೆ ಇರುತ್ತೆ, ನಿಮ್ಮ ಒಂದು ಆಡಿಯನ್ಸ್ಗಳು ಕೂಡ ಒಂದು ರೆಸ್ಪೆಕ್ಟ್ ಇರುತ್ತೆ, ನಾನು ಇವರ ಒಂದು ಸಬ್ಸ್ಕ್ರೈಬರ್ ಅಂತ ಹೇಳ್ಕೊಳ್ಳೋದಿಕ್ಕೆ. ಓಕೆನಾ, ಅದರಿಂದಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಇಷ್ಟು ಮಾಹಿತಿನ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಏನಾದ್ರು ಸ್ಟ್ರೈಕ್ ಬಿದ್ದಾಗ ನಾನು ಹೇಳದ್ನಲ್ಲ, ಆ ರೀತಿ ರಿಕ್ವೆಸ್ಟ್ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ಅವರ ಒಂದು ಮನಸ್ಸು ಕರಗಿ ಕೊಟ್ಟರೆ ನಿಮ್ಮ ಅದೃಷ್ಟ, ಇಲ್ವಾ ಅಂದ್ರೆ ಕಾಪಿರೈಟ್ ಸ್ಟ್ರೈಕ್ ಕೌಂಟ್ ಆಗುತ್ತೆ. ನೈಂಟಿ ಡೇಸ್ವರೆಗೂ ಕೂಡ ಇರುತ್ತೆ, ಅದಾದ್ಮೇಲೆ ಅದು ಎಂಡ್ ಆಗುತ್ತೆ. ಓಕೆನಾ, ಅವಾಗ ನೀವು ಕಂಟಿನ್ಯೂ ಸಹ ಮಾಡ್ತಾ ಹೋಗ್ಬೋದು. ಓಕೆನಾ ಗೈಸ್, ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇನ್ನೇನಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆನಾ ಗೈಸ್, ನಾನು ಕೂಡ ನಿಮಗೆ ಹೆಲ್ಪ್ ಮಾಡ್ತೀನಿ, ಓಕೆನಾ? ಯಾರಿಗಾದ್ರು ಮಾನಿಟೈಸೇಷನ್ ಆನ್ ಮಾಡಬೇಕು ಅನ್ನುವಂತಹ ಒಂದು ಸಿಚುವೇಶನ್ ಬಂತು ಅಂದ್ರೆ ನನ್ನ ಒಂದು ಪರ್ಸನಲ್ ನಂಬರ್ನ ಇಲ್ಲಿ ಶೋ ಮಾಡ್ತಾ ಇರ್ತೀನಿ, ಓಕೆನಾ? ಇದಕ್ಕೆ ನೀವು ಕಾಂಟ್ಯಾಕ್ಟ್ ಸಹ ಮಾಡ್ಬೋದು, ಓಕೆನಾ? Love you all, take care, bye friends.